ಹೆಂಗಸರ ಕೈಯಲ್ಲಿ ಮಾತು ನಿಲ್ಲದು, ಗಂಡಸರ ಕೈಯಲ್ಲಿ ಕೂಸು ನಿಲ್ಲದು ಅಂತ.
ಮಾತು ನಿಲ್ಲದು. ಹ್ಮ್. ನಿಜವಾಗಿ ಈಗ ಹೆಂಗಸರ ಬಾಯಲ್ಲಿ ಸ್ವಲ್ಪ ಕೂಡ ಮಾತು ನಿಲ್ಲುವುದಿಲ್ಲ.
ನಿಲ್ಲುದಿಲ್ಲ.
ನಾವು ಹೆಂಗಸರ ಮಾತಾಡ್ಕೊಂಡು ಮೊದ್ಲು ನಾವು ಥಿಂಕ್ ಮಾಡಬೇಕು, ಇದು ಹೇಳೋದು ಪಕ್ಕ ಎಲ್ಲ ಕಡೆ ಹೋಗಿರ್ತದೆ.
ನಾವು ಬೀಟದ ಹೆಂಗಸರ್ ನೋಡಿ ನಾವು ಬೈಯಕ್ಕಿಲ್ಲ, ಕಾಮೆಂಟ್ ಹಾಕಿಲ್ಲ.
<laughs> ಇಲ್ಲ, ಅದು ಇದ್ದ ವಿಷಯ ಅಲ್ಲ, ಅಕ್ಕು ಕೂಡ ಗೊತ್ತಿರ್ತದೆ ನಮ್ಮ ಬಾಯಲ್ಲಿ ನಿಲ್ಲುಲ್ಲ, ಇವು ಜನ ನಮ್ಮೊಟ್ಟಿಗೆಲ್ಲ ಹೇಳ್ತಾ ಉಂಟು, ಆದ್ರೆ ನಮ್ಮ ಬಾಯಲ್ಲಿ ನಿಲ್ಲುಲ್ಲ, ಇದು ಇನ್ನೊಬ್ಬರ ಕೈಗೆ ಹೋಗಿ ಹೋಗಿದ್ದು ಅಕ್ಕು ಕೂಡ ಗೊತ್ತದೆ.
ಇಂತ ಹೌದು. ಹೆಂಗಸರ ಕೈಯಲ್ಲಿ ಮಾತು ನಿಲ್ಲದು, ಗಂಡಸರ ಕೈಯಲ್ಲಿ ಕೂಸು ನಿಲ್ಲದು ಅಂತ.
ಮಾತು ನಿಲ್ಲದು. ಹ್ಮ್. ಓಕೆ. ಹಾ.
ಅಂದ್ರೆ ಅದು ಎಂತ ಅಂತ ಗೊತ್ತಿಲ್ಲ.
ಹಾ.
ಈಗ ನಾವು ನಮ್ಮ ಪಿಳ್ಳಿ ಕಲವಳು ಅವರ ಹಿಡ್ಕೊಂಡ್ ಹಾಕಣ, ನಾವು ಖುಷಿಲಿ ಹಿಡ್ಕೊಂಡವೆ, ಅವು ಹೆಚ್ಚೊತ್ತು ನಿಲ್ಲುದ್ಲೆ, ಮತ್ತೆ ನಾವುಗಿನ್ನ ಹೆಚ್ಚೊತ್ತು ಹಿಡ್ಕೊಂಬಂತ ಅನ್ನಿಸುದ್ಲೆ, ಬೇಗ ತಕ್ಕಂತ ನಾವು ಕೊಟ್ಟು ಬಿಟ್ಟೆ
ಹ್ಮ್. ಹೌದು. ಹೌದು. ಹೌದು, ನಾನಂತೂ ಮಕ್ಕಳೆಲ್ಲ ಹಿಡಿಯೋದೇ ಕಮ್ಮಿ.
ಕಮ್ಮಿ.
ಹೌದು. ಹಾ.
ಅದೇ ಅವು ಒಂದು ಹೆಂಗಸ ಆ ಮಗು ಬೇರೊಂದು ಹೆಂಗಸರ ಕೈಯಲ್ಲಿ ಕೂಡ ನಿಂತವೆ.
ಹ್ಮ್. ಹ್ಮ್. ಹಾ, ಹೌದು.
ಕಾರಣ ಇದಕ್ಕೆ ಅಂದ್ರೆ ಇನ್ನರಿ ಮೀನಿಂಗ್ ಎಂತಂದ್ರೆ, ಪ್ರತಿಯೊಂದು ಹೆಣ್ಣಿನಲ್ಲಿ ತಾಯ್ತನ ಉಂಟು.
ಆಯ್ತು, ಹೌದು. ಹಾ.
ಆ ತಾಯ್ತನಕ್ಕೆ ಆ ಮಗುಗೆ ಅದು ಇಷ್ಟ. ಅದೇ ಗಂಡಸರಲ್ಲಿ ತಾಯ್ತನ ಇಲ್ಲ, ಅದು ಅದು ಹೆಂಗಸರಲ್ಲಿ ಜಾಸ್ತಿ ಉಂಟು.
ಹಾ, ಹಾ. ಹಾ, ಓಕೆ. ಜಾಸ್ತಿ ಆಯ್ತು. ಹೌದು.
ಪ್ರೀತಿ ಇಲ್ಲ ಅಂತ ಹೇಳಿ ಅಲ್ಲ, ತಾಯ್ತನ ಅವರಲ್ಲಿ ಜಾಸ್ತಿ ಇದ್ದ ಕಾರಣ ಆ ಕೂಸಿಗೆ ಅವರ ಅವು ಹಿಡಕಕ್ಕನ ಇಷ್ಟ ಅದೇ.
ಹ್ಮ್ ಹ್ಮ್. ಹ್ಮ್. ಹಾ, ಹೌದು. ಹಾ.
ಹಾಗೆ ಕೂಸು ಹೆಣ್ಮಕ್ಕಳ ಕೈಲಿ ಜಾಸ್ತಿ ನಿಂತವೆ.
ಹಾ, ಜಾಸ್ತಿ ನಿಲ್ಲೋದಂತಲ್ಲ. ಹೌದು.
ಆದರೆ ಈ ಬಾವರ ಬಾಯಿ ಉಂಟಲ್ಲ, ಎಂತ ಗೊತ್ತಾ?
ಹ್ಮ್. ಹಾ, ಮುಚ್ಚ ಮುಚ್ಚಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ, ಈಗ ನಾ ನನ್ನ ಹೆಣ್ಣು ಒಂದು ಬಂದು ಒಂದು ವಿಷಯ ಹೇಳ್ದಂತ ಇಟ್ಟುಕಣಿ, ನೀ ಯಾರೊಟ್ಟಿಗೆ ಹೇಳ್ಬೇಡ ಅಂತೇಳಿ ಅವಳು ಆಚೆ ಮನೇಲಿ ಹೋಗಿ ಹೇಳ್ದೆ, ನಿನ್ನೆ ಆ ಒಂದು ವಿಷಯ ಹೇಳ್ದ ಎಂತ ಗೊತ್ತುಟಾ, ನೀ ಯಾರೊಟ್ಟಿಗೆ ಹೇಳಿಕೆ ಗೊತ್ತು ಮಾತ್ರ, ನಿಮ್ಮಲ್ಲಿ ಮಾತ್ರ ನಾ ಹೇಳುದು, ನೀ ಆಚೆ ಹೋಗಿ ಹೇಳ್ಬೇಡ ಅಂತ.
ಹ್ಮ್. ಹೌದು. ಹಾ. ಹಾ. ಹೌದು.
ಅದದು ಹೇಳಿ ಹೇಳಿ ಅಷ್ಟಕ್ಕೆ ಇವಳು ಹೇಳ್ದೆ.
ಓಕೆ.
ಅವಳು ಕೇಳಿದ್ದು, ಅವಳು ಆಚೆ ಒಂದು ಮನೆಗೆ ಹೋದೆ.
ಹ್ಮ್.
ನಿನ್ನೆ ಅವಳು ಒಂದು ಮಾತು ಹೇಳಿತು ಮಾರ್ರೆ, ಆ ನೀವು ಹತ್ರ ಯಾರೊಟ್ಟಿಗೆ ಹೇಳಿಕೆ ಗೊತ್ತಂತ ಅವಳು ಹೇಳ್ತು, ನೀನು ಯಾರೊಟ್ಟಿಗೆ ಹೇಳಿಕೆ ಗೊತ್ತು ಅಂತೇಳಿ ಇವಳು ಹೇಳ್ದೆ.
ಹ್ಮ್. ಹ್ಮ್. ಹೌದು. ಹಾ.
ಹಾಗಾದ್ರೆ ಎಷ್ಟೊತ್ತು ಒಂದು ಮನೆ ಆತ, ಎರಡು ಮನೆ ಆತ, ಮತ್ತೊಂದು ಮನೆಗೆ ಹೋದೆ.
ಹ್ಮ್. ಹೌದು.
ಇವು ಎಲ್ಲರೊಟ್ಟಿಗೆ ಹೇಳ್ದೆ ಹಂಗೆ ನೀ ಯಾರೊಟ್ಟಿಗೆ ಹೇಳಿಕೆ ಗೊತ್ತಂತ.
ಊರಿಡೀ ಬರ್ತದೆ. ಹಾ.
ಇದಕ್ಕೊಂದು ಕತೆ ಉಂಟು. ಇದಕ್ಕೆ ಧರ್ಮರಾಯ ಶಾಪ ಕೊಟ್ಟಿತ್ತು ಕಣ, ಅದು ಗೊತ್ತಾ ನಿಮಗೆ?
ಹಾ. ಇಲ್ಲ, ಹೇಳಿ.
ಅಂದ್ರೆ ಆ ಕರ್ಣ ನನ್ನ ಮಂಗ ಅಲ್ಲ ಅಂತ ಪಾಂಡವರಿಗೆ ಲಾಸ್ಟ್ ವರೆಗೆ ಹೇಳ್ತಿಲ್ಲ.
ಹ್ಮ್. ಹಾ, ಹೌದು. ಹಾ, ಅದೇ. ಹಾ.
ಕರ್ಣನ ಸಂಹಾರ ಆದ ಮೇಲೇನೆ ಹೇಳುದು ಮಂಗ ಅಂತ.
ಹಾ. ಹೌದು.
ಆಗ ಧರ್ಮರಾಯಂಗೆ ಸಿಟ್ಟು ಬಂದು ಹೆಂಗಸರ ಬಾಯಲ್ಲಿ ಮಾತು ನಿಲ್ಲಿಗೆ ಗೊತ್ತು ಅಂತೇಳಿ ಶಾಪ ಕೊಟ್ಟದ್ದು ಕಣ.
ಹ್ಮ್. ಹಾ.
ಅಂದ್ರೆ ಅದರ ಕತೆ ಅದು, ಅದರ ವಿಷಯ ಹೌದು ಅದು.
<chuckles> ಹೌದೌದು. ಹೌದೌದು. ಬಟ್ ನಾವು ಆ ಈ ಈ ಸಮಾಜದಲ್ಲಿ ಈ ತರ ಮಾತಾಡ್ಕೊಂಡು ಕೂಡ ಸ್ವಲ್ಪ ಜಾಗ್ರತೆ ಇರಕ್ಕಾಗಲ್ಲ. ಎಷ್ಟೇ ಆದ್ರೂ ಕೂಡ ಅದೇ ಅಂತ ಸೀಕ್ರೆಟ್ಗಳೆಲ್ಲ ಜಾಸ್ತಿ ಇಸ್ಕೊಂಡ್ಬೋದು ಅಂತ.
ಇಸಿಕ ಮುಖತ ಹೌದು ಹೌದು.
ಹೌದು. ಎಷ್ಟೇ ಇದ್ರೂ ಕೂಡ ಜಾಗ್ರತೆ ಬೇಕಾಗುತ್ತೆ.
ಅಲ್ಲ, ನಾನು ಕೂಡ ಎಲ್ಲ ಸೀಕ್ರೆಟ್ ಹೇಳುದಿಲ್ಲ, ಕೆಲವು ಇಟ್ಟುಕಣೆ.
ಹಾ, ಹೌದು. ಹಾ, ಅದೇ ಅದೇ.
ಹಾ, ಅದು ಕೃಷ್ಣ ಹೇಳ್ತು ಭಗವದ್ಗೀತೆಯಲ್ಲಿ, ಮಾ ಇದು ನಾನು ಇಂಥ ಗುಪ್ತಗಳಲ್ಲಿ ಮೌನವಾಗಿರುವುದು ಅಂತ.
ಹಾ. ಹಾ, ಅದೇ ಅದೇ ಅದೇ. ಹುಷಾರ್.
ಅದು ನಾವು ಹಂಗೆ ಇರಬೇಕು.
ಹಾ, ಅದೇ.
ಗುಪ್ತ ಅಂತ ಹೇಳುವಂಥದ್ದು ಹೇಳಿಕೆ ಗೊತ್ತು ಅಂತ ಹೇಳುವಂತಲ್ಲ, ನಾನು ಮೌನ, ಅದು ಯಾರೊಟ್ಟಿಗೆ ಹೇಳಿಕೆ ಗೊತ್ತು.
ಹಾ, ಮೌನಕ್ಕೆ. ಅದೇ. ಅದೇ ಅದೇ.